ನಮಸ್ತೆ, welcome back to Kushi Vlogs. ಇವತ್ತು ನಮ್ಮ 11 ದಿನದ ಚಾಲೆಂಜಲ್ಲಿ 7ನೇ ದಿನ, ಡೇ 7ಗೆ ಸ್ವಾಗತ. ಸೊ ನಾನು ಸ್ವಲ್ಪ ಬಿಸಿ ನೀರು ಕುಡಿತಾ ಇದ್ದೀನಿ. ಎಸ್, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನನ್ನ ಮೇಲೆ ನನಗೆ ಎಷ್ಟು ಕಂಟ್ರೋಲ್ ಇದೆ ಅಂತ ನೋಡ್ಕೋಬೇಕಿತ್ತು. ತುಂಬ ಚೆನ್ನಾಗಿ, ಅಂದರೆ ಏನು ಬೇರೆ ನಾನು ಏನು ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೆ, ಸ್ನ್ಯಾಕ್ಸ್ ಇರ್ಬೋದು, ಅದು ಇದು ಇರುತ್ತಲ್ಲ, ಯಾವುದು ಕೂಡ ನಾನು ತಿನ್ನಬೇಕು ಅಂತ ಅನಿಸ್ತಲ್ಲ, ಅಷ್ಟೊಂದು ಕಂಟ್ರೋಲು. ಯಾಕಂದರೆ ನಾನು ಚಾಲೆಂಜಲ್ಲಿ ಇದ್ದೀನಿ ಅಂಥೇಳಿ. ಮೇಯ್ನಾಗಿ ಎಕ್ಸಸೈಸ್ಗಿಂತ ನಾವು ಫುಡ್ ಹೇಗೆ ಕಂಟ್ರೋಲ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಬಾಯಿ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ರುಚಿ ರುಚಿಯಾಗಿರೋದನ್ನು ನೋಡಿದಾಗ ಅದನ್ನೇ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋದನ್ನು ಕಲ್ತ್ಕೊಂಡ್ರೆ ವೆಯ್ಟ್ ಲಾಸು ಅಥವಾ ವೆಯ್ಟ್ ಮೇಂಟೈನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಹೆಲ್ದಿ ಲೈಫ್ ಸ್ಟೈಲು, ತಿನ್ನಲೇಬಾರ್ದು ಅಂತ ಏನಿಲ್ಲ, ಲಿಮಿಟಲ್ಲಿ ತಿನ್ನಬೇಕು, ಎಲ್ಲ ಅಪರೂಪಕ್ಕೆ ತಿನ್ನಬೇಕು ಅಷ್ಟೇ. ಓಕೆ, ನಾನು ಇವಾಗ ಎಕ್ಸಸೈಸ್ ಮಾಡಬೇಕು.
ಹಾಗೆ ನನಗೆ ಟೀ ಕಾಫಿ ಕುಡಿತೀರಾ ಅಂತ ತುಂಬ ಕ್ವಶನ್ ಇತ್ತು. ನಾನು ಮೊದಲಿಂದನೂ ಶುಗರ್ಲೆಸ್ ಟೀ ಬೆಳಗ್ಗೆ ಒನ್ ಟೈಮ್ ಕುಡಿತಾ ಇದ್ದೆ. ಇದು ನನಗೆ ಅಮ್ಮನ ಮನೆಯಲ್ಲೂ ಕೂಡ ಯಾರೂ ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಹಾಗೆ ರೂಢಿಯಾಗಿದೆ ನನಗೆ. ಒನ್ ಟೈಮ್ ನಂಗೆ ಟೀ ಬೇಕು, ನಾನು ಅದನ್ನು ಕುಡಿತೀನಿ. ಸೊ ಅದೇ ಡಯಟ್ ಅಂತ ಬಂದಾಗ, ಅಂದರೆ ಹೆಲ್ದಿ ಲೈಫ್ ಸ್ಟೈಲ್ ಅಂತ ಬಂದಾಗ ಟೀ ಕಾಫಿ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಸ್ಟು. ಬಟ್ ನಮ್ಗೆ ರೂಢಿಯಾಗಿದೆ, ಬಿಡೋಕ್ಕೆ ಆಗ್ತಿಲ್ಲ ಅಂದರೆ ಒನ್ ಟೈಮ್ ಕುಡಿಬೋದು. ಸೊ ನಾನು ಶುಗರ್ಲೆಸ್ ಟೀನೇ ಕುಡಿಯೋದು. ಸೊ ಅದಾದಮೇಲೆ ಡೈಲಿ ಒಂದೇ ಥರ ಎಕ್ಸಸೈಸ್ ಮಾಡ್ಬೋದಾ ಅಂತ ಕ್ವಶನ್ ಇತ್ತು. ಒಂದೇ ಥರ ಎಕ್ಸಸೈಸ್ ಮಾಡಲೇಬಾರ್ದು ಅಂತ ಏನಿಲ್ಲ, ಮಾಡ್ಬೋದು. ಆದರೆ ಒಂದೊಂದು ಒಂದೊಂದು ಆ್ಯಡ್ ಮಾಡ್ತಾ ಹೋದಾಗೆ ಚೆನ್ನಾಗಾಗುತ್ತೆ. ಸ್ವಲ್ಪ ಹೆಚ್ಚಿಗೆ ಮಾಡೋದಿರ್ಬೋದು, ಬೇರೆ ಬೇರೆ ರೀತಿಯ ಸ್ವಲ್ಪ ನಮ್ಮ ಬಾಡಿಗೆ ಬೇರೆ ಬೇರೆ ರೀತಿಯ ಎಕ್ಸಸೈಸ್ ಬೇಕಾಗುತ್ತಲ್ಲ, ಆ್ಯಡ್ ಮಾಡ್ಬೋದು ಅಷ್ಟೇ.
ಹಾಗೆ ಡಯಟ್ ಬಗ್ಗೆನೂ ಸುಮಾರು ಕಮೆಂಟ್ಗಳನ್ನು ನೋಡಿದೆ. ಏನಂದರೆ ಈ 1.5 ವರ್ಷದಿಂದ ನಾನು ಸೇಮ್ ಡಯಟನ್ನು ಫಾಲೋ ಮಾಡಿಕೊಂಡು 10 kg ಇಳಿಸ್ಕೊಂಡು ಅಷ್ಟರಲ್ಲೇ ಮೇಂಟೈನ್ ಆಗ್ತಾಯಿದೆ. ಅದಕ್ಕೋಸ್ಕರ ಇದು ನನಗೆ ವರ್ಕೌಟ್ ಆಗಿದೆ. ಅದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲೂ ನನಗೆ ಇನ್ನು ಒಂದೇ ಸಲ ಏರಿ ಮೊದಲಿನ ಹಂತಕ್ಕೆ ನಾನು ಬಂದಿಲ್ಲ. 1-1.5 kg 2 kg ಹೆಚ್ಚು ಕಮ್ಮಿ ಆಗ್ತಾನೆ ಇರುತ್ತೆ ಅಷ್ಟೇ ನನಗೆ ವೆಯ್ಟ್ ಗೇನ್ ಆಗಿರೋದು ಈ 1.5 ವರ್ಷದಲ್ಲಿ. ಸೊ ಇದು ನನಗೆ ವರ್ಕೌಟ್ ಆಗಿರೋದ್ರಿಂದ ನಾನು ಅದೇ ಥರ ಡಯಟನ್ನು ಫಾಲೋ ಮಾಡ್ತಾಯಿದ್ದೀನಿ. ಬೇರೆ ಫುಡ್ ಏನು ನಾನು ತಗೊಳ್ಳೋದಿಲ್ಲ.
ಎಸ್, ನಂದು ವರ್ಕೌಟ್ ಆಯಿತು, ಇವಾಗ ಮುಗೀತು. ಫುಲ್ ಬೆವರು ಹರಿತಾ ಇದೆ, ಖುಷಿ ಆಗುತ್ತೆ ಅಲ್ವಾ ಎಕ್ಸಸೈಸ್ ಮಾಡಿ ಆದಮೇಲೆ. ಸೊ ಇವಾಗ ಪಟ್ಟಂತ ಬೇರೆ ಕೆಲಸದ ಕಡೆ ಹೋಗಬೇಕು. ಬೇಗ ಎದ್ದು ಇವತ್ತು ಮುಗಿಸ್ಕೊಂಡೆ, ಇನ್ನು ಬೆಳಕು ಹರ್ತಿಲ್ಲ.
ಬೆಳಗ್ಗೆ ತಿಂಡಿಗೆ 2 ದೋಸೆ, ಕಾಯಿ ಚಟ್ನಿ ತೊಗೊಂಡಿದ್ದೆ. ಮನೆಯಲ್ಲಿ ಎಲ್ರಿಗೂ ಇದೇ ತಿಂಡಿ, ಅದನ್ನು ನಾನು ಕೂಡ ತಿಂತೀನಿ. ಅದಾದಮೇಲೆ ಹಸಿವೆ ಆಗ್ತಿದೆ ಅಂದರೆ ಏನಾದರೂ ಒಂದು ಹಣ್ಣು ತೊಗೊಂಡಿರ್ತೀನಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ವೆಜಿಟೇಬಲ್ಸ್ ಪಲಾವ್ ಮಾಡಿದ್ದೆ, ಪಲಾವ್ ಮತ್ತು ರೈತ ತೊಗೊಂಡೆ. ಹಾಗೆ ಅದಾದಮೇಲೆ ಸಂಜೆ ನಾನು ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ಎಕ್ಸಸೈಸ್ ಇವಾಗ ಡೈಲಿ ನೋಡಿರ್ತೀರ ವೀಡಿಯೋದಲ್ಲಿ. ಹಾಗೆ ನನಗೆ ಒಂದು ಕಮೆಂಟಲ್ಲಿ ನಾನು ನೋಡ್ತಾ ಇದ್ದೆ, ನೀವು ಡೈಲಿ ವೆಯ್ಟ್ ಚೆಕ್ ಮಾಡ್ತಾ ಇದ್ದೀರಾ ಅಥವಾ ರೆಡ್ಯೂಸ್ ಆಗ್ತಾ ಇರೋದು ಗೊತ್ತಾಗ್ತಾ ಇದೆಯಾ ಅಂತ. ನಾನು 11ನೇ ದಿನನೇ ವೆಯ್ಟ್ ಚೆಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ರೆಡ್ಯೂಸ್ ಆಗೋದು ಗೊತ್ತಾಗ್ತಾ ಇದೆಯಾ ಅಂದರೆ ನನಗೆ ಸ್ವಲ್ಪ ಲೈಟ್ ಫೀಲ್ ಆಗ್ತಾ ಇದೆ. ಹೊಟ್ಟೆ ಭಾಗದಲ್ಲೆಲ್ಲ ಫ್ಯಾಟ್ ಸ್ವಲ್ಪ ಕರಗಿದೆ, ಒಂದು ಸ್ವಲ್ಪ ಹೊಟ್ಟೆ ಸಣ್ಣ ಆಗಿದೆ ಅನ್ನೋ ಥರ ಅನ್ನಿಸ್ತಾ ಇದೆ. ಒಂದು ಸ್ವಲ್ಪ ದಿನ ಬಿಟ್ಟು ಟಾರ್ಗೆಟ್ ರೀಚ್ ಆದಮೇಲೆ ವೆಯ್ಟ್ ಚೆಕ್ ಮಾಡೋದು ಬೆಸ್ಟು. ಒಂದು 10 ದಿನ 11 ದಿನ ಬಿಟ್ಟು ವೆಯ್ಟ್ ಚೆಕ್ ಮಾಡೋದು ಬೆಸ್ಟು.
ಎಕ್ಸಸೈಸ್ ಮಾಡಿ ಮುಗೀತು, ಬೆವರು ಇಳೀತಾ ಇದೆ.
ಸಂಜೆ ನಾನು ಹೆಚ್ಚಿಗೆ ಸಲಾಡು ಆ ಥರದ್ದೇ ತಗೊಳ್ತಾ ಇರೋದು. ಇವತ್ತು ಶೇಂಗಾನ ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೆ. ಶೇಂಗಾನ ಬೇಯಿಸ್ಬೋದು ಅಥವಾ ಸ್ಟೀಮ್ ಮಾಡಿದ್ರೂ ಓಕೆ, ಅಂದರೆ ಸ್ಟೀಮ್ ಮಾಡಿದ್ರೆ ಒಳ್ಳೆಯದು ಆ್ಯಕ್ಚುಲಿ. ನಾನು ಬೇಯಿಸ್ಕೊಂಡಿದ್ದೀನಿ, ಎರಡನ್ನು ಬೇಯಿಸಿ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಸೌತೆಕಾಯಿ, ಒಂಚೂರು ಸೀಬೆಹಣ್ಣು ಹೆಚ್ಚು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಪೆಪ್ಪರ್ ಪೌಡರು, ಉಪ್ಪು ಮತ್ತು ಖಾರಕ್ಕೆ ಬೇಕಾದ್ರೆ ಒಂಚೂರು ಖಾರದ ಪೌಡರ್ ಹಾಕ್ಕೋಬೋದು. ಅದೆಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರಾತ್ರಿ ನಾನು ಈ ಥರ ತಿಂತಾಯಿದ್ದೀನಿ. ರಾತ್ರಿ ಹೆಚ್ಚಿಗೆ ನಾನು ಈ ಒಂದು ಡಯಟಲ್ಲಿ ಲೈಟಾಗಿ ತೊಗೊಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದರಿಂದ ವೆಯ್ಟ್ ಲಾಸ್ಗೆ ಬೆಳಗ್ಗೆ ನಾವು ಎಕ್ಸಸೈಸ್ ಮಾಡೋಕ್ಕೂ ಕೂಡ ಸ್ವಲ್ಪ ಲೈಟಾಗಿರುತ್ತೆ ಬಾಡಿ, ಚೆನ್ನಾಗಾಗುತ್ತೆ. ಸೊ ಈ ಥರ ಮಾಡಿಕೊಂಡು ತಿಂದೆ. ನೆಕ್ಸ್ಟು ನಾಳೆ ಮತ್ತೊಂದು ವೀಡಿಯೋದೊಂದಿಗೆ ಭೇಟಿ ಮಾಡ್ತೀನಿ. ನಿಮ್ಮ ಕಮೆಂಟ್ಗಳಿಗೆಲ್ಲ ನಾನು ನೆಕ್ಸ್ಟು ವೀಡಿಯೋದಲ್ಲೇ ಉತ್ತರ ಕೊಡ್ತೀನಿ. ನಮಸ್ಕಾರ.